ಇವತ್ತಿನ ವಿಡಿಯೋ ಯಾರೆಲ್ಲ ಮೆಣಸನ್ನು ತೊಳೆಯದೆ ಅಡುಗೆಗೆ ಉಪಯೋಗಿಸ್ತೀರಿ ಅವರಿಗೋಸ್ಕರ ಈ ವಿಡಿಯೋ. ಕೆಲವರು ಅಡುಗೆಗೆ ಉಪಯೋಗಿಸುವಾಗ ಇದನ್ನು ಮೆಣಸನ್ನು ತೊಳೆಯುವುದಿಲ್ಲ, ಡೈರೆಕ್ಟ್ ಹಾಕ್ತಾರೆ, ಅಥವಾ ಖಾಲಿದು ಮೆಣಸು ಎಂತ ಎಣ್ಣೆಯನ್ನು ಒರೆಸಿ ಎಲ್ಲ ಒಣಗಿಸಿ ಪದಾರ್ಥಕ್ಕೆಲ್ಲ ಹಾಕ್ತಾರೆ, ಅಡುಗೆಗೆಲ್ಲ ಬಳಸ್ತಾರೆ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ಈ ಮೆಣಸನ್ನು ತೊಳೆಯುವಾಗ ಎಷ್ಟು ಇದರಲ್ಲಿ ಮಣ್ಣು ಇರ್ತದೆ ಅಂತೇಳಿ ನಿಮಗೆ ತೋರಿಸುವ ಅಂತೇಳಿ ಇವತ್ತಿನ ವಿಡಿಯೋ ಮಾಡ್ತಿದ್ದೇವೆ.
ನೋಡಿ, ಒಂದು ಪಾತ್ರೆಯಲ್ಲಿ ಫುಲ್ಲು ನೀರು ಇಟ್ಕೊಳ್ಳಿ. ಅಂದರೆ ಚಿಕ್ಕ ಪಾತ್ರೆ ಆದರೆ ಚಿಕ್ಕ ಸ್ವಲ್ಪ ನೀರು ಸಾಕು. ಇದು ದೊಡ್ಡ ಜಾಸ್ತಿ ಮೆಣಸು ಉಂಟಲ್ಲ, ಅದಕ್ಕೆ ತುಂಬ ನೀರು ತಗೊಂಡಿದ್ದೇನೆ. ಮೆಣಸನ್ನು ಹಾಕಿ ಈ ರೀತಿ ಮಾಡಬೇಕು ನೋಡಿ. ಈ ರೀತಿ ಚಂದ ಮಾಡಿ ತೊಳಿಬೇಕು ನೀರು ಹಾಕಿ. ಎಲ್ಲ ಮಣ್ಣಿದ್ದದೆಲ್ಲ ನೀರಿಗೆ ಹೋಗ್ತದೆ. ನೋಡಿ ಇಲ್ಲಿ ಎಷ್ಟು ಕಲರ್ ಚೇಂಜ್ ಆಯ್ತು ನೋಡಿ ನೀರು. ಮತ್ತೆ ಈ ಮೆಣಸನ್ನೆಲ್ಲ ತೆಗೆದು ಇನ್ನೊಂದು ಪಾತ್ರೆಗೆ ಹಾಕಿದ್ರೆ ಆಯಿತು.
ನೋಡಿ, ನಿಮಗೆ ಕಾಣ್ಬೋದು ನೀರಿನ ಕಲರ್ ಹೇಗುಂಟು ಅಂತೇಳಿ. ಅಂದ್ರೆ ಅದರಲ್ಲಿ ಅಷ್ಟು ಧೂಳು, ಈ ಧೂಳಿನಿಂದ ಧೂಳು ಅಂತ ಹೇಳಿದ್ರೆ ಮಣ್ಣೆಲ್ಲ ಕುತ್ಕೊಂಡಿರೋದಲ್ಲ ಮೆಣಸಲ್ಲಿ. ಆ ಮೆಣಸಲ್ಲಿ ಮಣ್ಣು ಮಿಕ್ಸ್ ಆಗಿ ತೊಳೆಯುವಾಗ ಈ ರೀತಿ ಮಣ್ಣಲ್ಲ ಧೂಳು ಇರ್ತದೆ. ಧೂಳು ಮಿಕ್ಸ್ ಆಗಿ ತೊಳೆಯುವಾಗ ನೋಡಿ ಈ ರೀತಿ ಕಲರ್ ನೋಡಿ ಹೇಗಿದ್ದ ನೀರು ಹೇಗೆ ಆಗಿದೆ ನೋಡಿ. ಅಂದ್ರೆ ಅಷ್ಟು ಧೂಳು ಇರ್ತದೆ. ಅದಕ್ಕೆ ಹೇಳಿದ್ದು ಮೆಣಸನ್ನು ತೊಳೆದೇ ನೀವು ಅಡುಗೆಗೆ ಉಪಯೋಗಿಸ್ಬೇಕು.
ಈ ನೀರೆಲ್ಲ ಚೆಲ್ತಾರೆ ಈಗ. ಈ ನೀರೆಲ್ಲ ಅಡಿಕೆ ಗಿಡಕ್ಕೆ ಹೋಗ್ತದೆ, ಅಂದರೆ ತೆಂಗಿನ ಮರದ ಗಿಡಕ್ಕೆಲ್ಲ ಹೋಗ್ತದೆ ನೀರು ಪೈಪಿನಿಂದ. ಇಲ್ಲಿ ಮಣ್ಣು ತೋರಿಸ್ತೇನೆ ನಿಮಗೆ ಅಡಿಯಲ್ಲಿ ಕೆಳಗೆ ಮಣ್ಣು ನೋಡಿ, ನೋಡಿ ಎಷ್ಟು ಮಣ್ಣುಂಟು ನೋಡಿ. ಹೊಯ್ಗೆ ಎಲ್ಲ ಉಂಟು ಇದರಲ್ಲಿ.
ತುಂಬಾ ಜಾಗೃತಿಯಾಗಿರ್ಬೇಕು ಮೆಣಸನ್ನೆಲ್ಲ ಹೀಗೆ ಹಾಕುವವರು.
ಮಣ್ಣು ನೋಡಿ, ಹೊಯ್ಗೆ ನೋಡಿ ಇದೆಲ್ಲ.
ಮೆಣಸನ್ನು ತೊಳೆದು ಈ ರೀತಿ ಒಣಗಿಸ್ಲಿಕ್ಕೆ ಹಾಕುದು ನಾವು. ಇದು ಐದು ದಿನ ಇದು ಒಣಗಬೇಕು. ಐದು ದಿನ ಒಣಗಿದ ಮೇಲೆ ನಿಮ್ಗೆ ಎಂತ ಯಾವ್ದಾದ್ರು ಅಡುಗೆಗೆ ಉಪಯೋಗಿಸ್ಬೋದು. ಧೂಳು ಇಲ್ಲದ ಜಾಗದಲ್ಲಿ ಒಣಗಿಸಿ ಬಿಸಿಲಿಗೆ ಸೈಡಿಗೆ. ಈ ರೀತಿ ತೊಳೆದು ಹಾಕಿದ್ರೆ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಮೆಣಸನ್ನು ಹೀಗೆ ತೊಳೆಯದೆ ತಿನ್ನುವುದು ಭಾರಿ ಡೇಂಜರ್. ಹಾಗೆ ಎಲ್ಲರೂ ಕೂಡ ಮೆಣಸನ್ನು ತೊಳೆದೇ ಉಪಯೋಗಿಸಿ, ಹಾಗೆ ಆರೋಗ್ಯವಾಗಿರಿ. ಮೆಣಸು ಮಾತ್ರ ಅಲ್ಲ, ಅಡುಗೆಗೆ ಉಪಯೋಗಿಸುವ ಎಲ್ಲ ಕೊತ್ತಂಬರಿ ಎಲ್ಲ ಬರ್ತದಲ್ಲ, ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಬರ್ತದಲ್ಲ, ಎಲ್ಲವನ್ನೇ ತೊಳೆದೇ ಉಪಯೋಗಿಸಿ.